ಮೇವು ಬೇಕಲ್ಲ, ಮೇವಿನ ವ್ಯವಸ್ಥೆ ಹೆಂಗ್ ಮಾಡ್ಕೊಂಡ್ರಿ?
ಮೇವಿನ ವ್ಯವಸ್ಥೆ ಏನಿಲ್ರಿ, ಇದು ಮುಂಡ್ರಿಗೆಯಲ್ಲಿ ಹುಲ್ಲು ಬೀಜ ಸಿಗುತ್ತೆ,
ಹುಲ್ಲಿನ ಬೀಜ ಸಿಗುತ್ತೆ, ಹ್ಮ್ ಹ್ಮ್
ಹುಲ್ಲಿನ ಬೀಜ. ಆ ಒಂದು Koppal ದಲ್ಲೇ ಇನ್ನೊಂದು ಶಾಂತಿ ಅಗ್ರ ಅಂತ ಐತ್ರಿ ಅಂಗಡಿ, ಹ್ಮ್ ಅದರಲ್ಲಿ ಗಂಡು ತಳೆ ಬಿಳಿಜೋಳ ಸಿಗುತ್ತೆ.
ಹಾ ಹಾ ಶಾಂತಿ ಆಗ್ರಹ. ಹ್ಮ್
ಅದನ್ನೇ ಈ ಮುಂಡ್ರಿಗೆ ಹುಲ್ಲು ಎರಡು ಕಲಿಸಿ ಬಿತ್ತಿದ್ ನಾನು.
ಹ್ಮ್ ಹ್ಮ್ ಹೇಳ್ರಿ.
ಇದು ಬಿತ್ತಿದ ಮೇಲೆ ರೀ ಅವತ್ತಿನಿಂದ ಇವತ್ತಿನವರೆಗೆ ಬಿತ್ತಿದ್ದು ಅದೇ ಬೀಜನ ಇದು ನಡೆದಿರೋದು ಆಕಳ ತಂದ ಅದೇ ಬೀಜನ ಅದೇ ಬೀಜನ.
ಹ್ಮ್ ಅದೇ ಬೀಜನ ಇದು.
ಮತ್ತೆ ಬೀಜ ಕೋಲಿಗಳನ್ನು ಚೇಂಜ್ ಮಾಡ್ಬೇಕಂತ ಏನಿಲ್ಲ.
ಹ್ಮ್ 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 ಹ್ಮ್
ಅದಕ್ಕೇನು ನೀರು ಸ್ವಲ್ಪ ಸತ ಹೋಗ್ಬೇಕು.
ಈ ಕತ್ತರಿಸ್ಕೊಂಡ್ಬಿಟ್ಟು ತಾನೇ ಬೆಳೆ ಚಿಗುರುತ್ತೆ,
ಹ್ಮ್ ಮತ್ತೆ ಚಿಗುರ ಬಂದ್ಬಿಟ್ಟತ್ತ ನೋಡ್ರಿ ಸರ್. ಅದ ಮುಂದೆ ಮುಂದಕ್ಕೆ ಹೋದಾಗಲೇ ಹಿಂದಿಂದ ಬರೋದು, ಹಾ ಇದೇ ತರನಾಗ ಹಿಂಗ ಬರೋದು ಬರೋದು ಅದಲ್ಲ.
ಅಲ್ಲಿ ಚಿಗುರ್ತೈತಲ್ಲ ಆ ಥರ. ಹ್ಮ್ ಎಷ್ಟು ವರ್ಷ ಬರುತ್ತೆ ಇದು ಒಂದ್ಸರಿ ಹಚ್ಚಿದ್ಮೇಲೆ?
ಇದು ಒಂದು ಸಲ ಹಚ್ಚಿದ್ರೆ ಇದಕ್ಕೆ ನೀರು ಕೂಳು ಎಲ್ಲ ಬರೋಬ್ಬರಿ ಸ್ವಲ್ಪ ಗೊಬ್ಬರ ಮೇಂಟೈನ್ ಮಾಡಿದರೆ ಐದರಿಂದ ಆರು ವರ್ಷ ಬರ್ತಿದೆ ಹುಲ್ಲು.
ಹ್ಮ್ ಅಬ್ಬಬ್ಬ. ಏನ್ ಹೆಸರು ಇದು?
ಇದು ಮುಂಡ್ರಿಗೆ ಹುಲ್ಲು ಅಂತಾರೆ ನೋಡ್ರಿ ಸರ್.
ಮುಂಡ್ರಿಗಿ ಹುಲ್ಲು.
ಹ್ಮ್ ಹ್ಮ್ ಅದು ಜೋಳದ ಕಾಳು ಅಂತಂದ್ರೆ ಆಚೆ ಕಡೆ ಒಂದು ಸ್ವಲ್ಪ ಹಾಕೇನ್ರಿ, ಅದು ಸ್ವಲ್ಪ ಚೇಂಜ್ ಆಗಲಿ ಹುಲ್ಲು.
ಹಾ ಹಾ ಜೋಳದ ಕಾಳು, ಅದು ಜೋಳದ ಕಾಳು ತರ ಇರುತ್ತೆ. ಹ್ಮ್ ಹ್ಮ್ ಹ್ಮ್
ಹ್ಮ್ ಅದನ್ನ ಒಂದ್ ಸ್ವಲ್ಪ ಬೇರೆ ಚೇಂಜ್ ಮಾಡ್ಕೊಂಡಿ.
ಮತ್ ನೀರ್ ಬೇಕಲ್ಲ ಇದಕ್ಕೆ, ನೀರಿಂದ ಏನ್
ನೀರ್ ಐತಿ ರೀ, ಬೋರ್ ಇಲ್ಲಿ ಇದೆ ಅಲ್ರಿ, ಏ ಸ್ವಂತ ಬೋರ್ ಇದೆ.
ನಿಮ್ದೇ ಐತೆ ಸ್ವಂತ ಬೋರ್
ಏ ಈ ಒಂದು ಬೋರ್ ನೀರು ಇದಕ್ಕೆ ಏ ಸೊಪ್ಪು ಒಂದ್ ಇಂಚ್ ಹ್ಮ್ ಮೈ ತೊಳಿಲಿಕ್ಕೆ ಬೆಳೆಸಕ್ಕೆ ಹೆಚ್ಚಿನ ಪ್ರಮಾಣದ ನಮಗೆ ಬೇಡ, ಇದಿಷ್ಟೇ ಸಾಕು.
ಇದಕ್ಕೆ ಎಲ್ಲ ಹಸುಗೆ ನೀರು ಕುಡ್ಸಕ್ಕೆ, ಸೊಪ್ಪು ಬೆಳ್ಸಕ್ಕೆ. ಹಾ ಏನ್ ಬೇಡ.
ಈಗೇನು ಮೆಡಿಸಿನ್ ಇದಿಷ್ಟೇ ಸಾಕು.
ಹ್ಮ್
ಸುಳ್ಳು ಅದನ್ನ ಮಾಡಿ ಇದನ್ನ ಮಾಡಿ ನಮಗೆಲ್ಲ ಹತ್ರ ನಾಲ್ಕು ನಾಲ್ಕು ನಾಲ್ಕು
ಈಗ ಎಷ್ಟು ಹಸು ಅದಾವ್ರಿ ಒಟ್ಟ ಟೋಟಲ್? ಈಗ ನಾಲ್ಕು ಹಸು. ಈಗ ನಾಲ್ಕು ಹಸು ಮಾಡ್ಲಿಕ್ಕೆ ಎಷ್ಟು ಎಕರೆ ಮೇವು ಹಾಕೊಂಡ್ರೆ ಸರಿ ಹೋಗುತ್ತೆ
ಹ್ಮ್ ಏ ಒಂದು ಎಕರೆ ಹುಲ್ಲು ಹಚ್ಚಿಬೇಕ್ರಿ ಸರ್ ಆಕ್ಚುಲಿ.
ಆಕ್ಚುಲಿ? ಮತ್ ನಿಮ್ದು ಇರೋದೇ ಅರ್ಧ ಎಕರೆ ಐತಲ್ಲ.
ಸ್ವಲ್ಪ ಬೇರೆ ಕಡೆ ತರಿಸಿರ್ತೇನ್ರಿ ಒಣ ಆಹಾರಗಳನ್ನು.
ಓ ಹೋ ಹೋ ಹಾ ಒಣ ಹುಲ್ಲು ಒಣ ಮೇವು ತರಿಸಿರ್ತೀರಿ.
ಹ್ಮ್ ಬೇರೆ ಕಡೆ ತರಿಸಿ ಅದ್ರ ಮ್ಯಾಗ ಜೀವನ ಒಣ ಒಣ ತರಿಸಿ ಇಲ್ಲೆಲ್ಲ ತರಿಸಿ ನೋಡ್ರಿ.
ಹ್ಮ್
ಒಂದು ಮೂರ್ ಗಾಡಿ ಕಡ್ಲಿ ಒಟ್ಟು ತರ್ಸಿ, ಹ್ಮ್ ಮೂರ್ ಗಾಡಿ ಕಡ್ಲಿ ಒಟ್ಟು ತರ್ಸೀನ್ರಿ.
ಹಾ ಇದೆಲ್ಲ ಹಾ ಮೂರ್ ಗಾಡಿ ಕಡ್ಲಿ ಒಟ್ಟು.
ಹ್ಮ್ ಹೇ ಇದಕ್ಕೆ ಭಾಳ ಆಗಿಲ್ರಿ ಸರ್, ಒಂದು ನಲ್ವತ್ತು ಸಾವಿರ ಆಗೈತಿ.
ಎಷ್ಟಾಯ್ತು ಇದು ಖರ್ಚು? ಹ್ಮ್ ನಲ್ವತ್ತು ಸಾವಿರ. ಏನೋ ನಲ್ವತ್ತು ಸಾವಿರ ಅಂದ್ರೆ ಮತ್ತೆ ಭಾಳ ಆತಲ್ಲ ಇದು.
ಹ್ಮ್ ಭಾಳ ಇಲ್ರಿ ಸರ್.
ಸಣ್ಣ ರೈತರು ನೀವು.
ಮತ್ತೆ ನಂದು
ಈಗ ಸಣ್ಣ ಅರ್ಧ ಎಕರೆಗೆ ಗೌರ್ಮೆಂಟ್ ಏನು ಕೊಡಲ್ಲ.
ನಾ ಕೊಡಲ್ರಿ ಕೊಡಲ್ಲ.
ಹ್ಮ್
ಈಗ ಇದು ನಮ್ಮ ಹೆಸರ್ಲಿನೂ ಇಲ್ರಿ.
ಈಗ ನೀವು ನಾ ಕೇಳೀನಿ ಸರ್ಕಾರದೊಳಗ ಸಣ್ಣ ಭೂ ಹಿಡುವಳಿದಾರರಿಗೆ ಗೌರ್ಮೆಂಟ್ ಏನು ದುಡ್ಡು ಸಹಾಯಧನ ಕೊಡ್ತಾ ಇದೆ.
ಹ್ಮ್ ಹ್ಮ್ ಕೊಡ್ತೈತ ಸರ. ಈಗ ಇದು ನಮ್ಮವ್ವ ಏನು ಕೊಡಂಗಿಲ್ರಿ.
ಈಗ ಹಸು ಸಾಗಾಣಿಕೆ ಮಾಡೋರ್ಗೆ ಏನು ಕೊಡಲ್ಲ.
ನಿಮ್ಮ ಹೆಸರಲ್ಲಿ ಜಮೀನೇ ಇಲ್ಲ ಅಂತಾರಲ್ಲ ಸರ, ನಮ್ಮ ಹೆಸರಲ್ಲಿ ಜಮೀನೇ ಇಲ್ಲ. ಇದು ಇದು ತಾಯಿದು.
ಮತ್ತೆ ಯಾರ್ದಿದು?
ನಾನು ಸಾಯುವರೆಗೇನು ನಾನು ಯಾರ ಹೆಸರಲ್ಲಿ ಮಾಡ್ಕೊಡೋದಿಲ್ಲ ಅಂತಾಳ.
ಇರೋದ್ ತಾಯಿದು ಅರ್ಧ ಎಕರೆ.
ಹ್ಮ್ ಇಲ್ಲ, ಮೂರ್ ಎಕರೆ ಇದೆ. ಮೂರ್ ಎಕರೆದಾಗ ನಾಲ್ಕು ಭಾಗ ಮಾಡಿದ್ದೇವೆ.
ಹಾ ಹಾ ಹಾ
ನಾಲ್ಕು ಜನ ನಾವು ಅಣ್ಣತಮ್ಮಳು,
ಹ್ಮ್
ನಾಲ್ಕು ಜನ ಅವ್ರವ್ರ ಹತ್ತು ಮಂದಿಗೆ ಅಷ್ಟೇ ನಾವು ಜೀವನ ಸಾಗಿಸಿರೋದು.
ನಿಮಗ್ ಬಂದಿದ್ದ ಪಾಲಿಗೆ ಅರ್ಧ ಎಕರೆ.
ಅರ್ಧ ಎಕರೆ ಅವ್ರು ಬಂದಿದ್ದು ಅರ್ಧ ಎಕರೆ, ಅವರೆಲ್ಲ ಬೇರೆ ಎಲ್ಲ ಇದರಲ್ಲೇ ಜೀವನ ಮಾಡೋದು ನಾನು.
ಇನ್ನು ತಾಯಿ ಇರೋ ತನಕ ನಿಮ್ಮ ಹೆಸರಿಗೆ ಆಗಿಲ್ಲ. ಒಟ್ಟಿನಲ್ಲಿ ನೀವು ದುಡ್ಕೊಂಡ್ ತಿನ್ರಪ್ಪ ಅಂತ ಹೇಳ್ಯಾರ ನಿಮ್ ತಾಯಿಯವರು.
ನಾ ಹೇಳಾರ ನಮ್ಮ ತಾಯಾರು ಹೇಳಾರ.
ಹಾ.
ಇದ್ರ ಬರೀ ಸೆಗಣಿ ಆಗ್ತತ್ರಿ. ಒಂದು ವರ್ಷಕ್ಕೆ ಒಂದು ಲಕ್ಷ ರೂಪಾಯಿದ್ದು ಗೊಬ್ಬರ ಗೊಬ್ಬರ
ಏನು ಇದ್ರ ಗೊಬ್ಬರನೇ ಒಂದ್ ಲಕ್ಷ ರೂಪಾಯಿ.
ಒಂದು ಲಕ್ಷ.
ಏನ್ ಮಾಡ್ತೀರಿ ಅದನ್ನೆಲ್ಲ ನೀವು ಹಂಗಾರ?
ಅದನ್ನೆಲ್ಲ ಮತ್ತೆ ಈಗ ಇದಕ್ಕೆಲ್ಲ ಫುಡ್ ಹಸಿಗೆ ಹ್ಞೂ ಹಸು ತರಕ ಫುಡ್ಡು, ಈ ಒಟ್ಟು ಗಿಟ್ಟು ತರಕ, ಅದಕ್ಕೆ ಮತ್ತೆ ಕ್ಯಾಲ್ಸಿಯಂ
ಹಸು ಹಸು ತರಕ? ಹ್ಮ್. ಈ ಗೊಬ್ಬರದಲ್ಲಿ ಅದ್ರದ್ದು ಮೇವು ಅದೆಲ್ಲ ಮೇಂಟೈನ್ ಮೇಂಟೆನೆನ್ಸ್ ಆಗ್ಬಿಡುತ್ತ.
ಇದ್ರದ್ದು ಆಗಿ ಹೋಗುತ್ತೆ.
ಇನ್ನು ಹಾಲಿಂದ ಎಷ್ಟು ಆಗುತ್ತೆ ಆದಾಯ ಒಂದ್ ವರ್ಷಕ್ಕ?
ಈ ಈ ಒಂದು ವರ್ಷಕ್ಕೆ ನೋಡ್ರಿ ಮಿನಿಮಮ್ ಅಂದ್ರೆ ಒಂದು ತಿಂಗಳಿಗೆ ಮೂವತ್ತೈದರಿಂದ ನಲ್ವತ್ತು ಸಾವಿರ ಆಗುತ್ತೆ ಒಂದು ತಿಂಗಳಿಗೆ.
ಯಾರು ತಗೊಂತಾರ್ರಿ? ಗೌರ್ಮೆಂಟ್ನಾಗ ತಗೊಳಗಲ್ಲ ಪಗಾರ. ಒಂದೊಂದ್ ಯಾವ್ದಾರ ಕೆಲಸ ಮಾಡಿದ್ರಿ ಇವತ್ತಿನ ದಿವ್ಸ
ಹ್ಞೂ ಅಲ್ರಿ, ನಮಗೆ ದೇವರು ಮತ್ತೆ ಇಷ್ಟಂತೂ ಬುದ್ಧಿ ಕೊಟ್ಟಾನ, ಇಷ್ಟು ಮಾಡ್ಕೊಂಡಿವ್ರಿ.
ತಿಂಗಳ ನಲ್ವತ್ತು ಸಾವಿರ ರೂಪಾಯಿ ಆರಾಮ್,
ಮೂವತ್ತೈದು ಅಂತೂ ನೀವು ಕಂಟಿನ್ಯೂ ಇರ್ತಾರೆ.
ಮೂವತ್ತೈದು ನಲ್ವತ್ತು ಸಾವಿರ ರೂಪಾಯಿ ಅನ್ಕೊಳ್ಳಿ,
ಹ್ಞೂ ಯಾಕಂದ್ರೆ ಹೆಚ್ಚಿನ ಪ್ರಮಾಣದಾಗ ಒಂದು ತಿಂಗಳು ಕಡಿಮೆನೂ ಆಗ್ಬೋದು, ಒಂದು ತಿಂಗಳು ಹೆಚ್ಚಾಗ್ತಿರ್ತಲ್ಲ, ಅದೆಲ್ಲ ಬೇಕಲ್ಲ. ಮೂವತ್ತು ಮೂವತ್ತೈದು ಮೂವತ್ತೈದು ಸಾವಿರ ಕಂಟಿನ್ಯೂ.
ಮೂವತ್ತೈದು ಸಾವಿರ. ಹ್ಮ್.
ಯಾಕಂದ್ರೆ ಒಂದು ಈಗ ಆಕಳ ಈಗ ನಾ ಇನ್ನು ಹದಿನೈದು ದಿನದಾಗ ಈತೈತಿ, ಈಗ ಈಗ ಒಂದು ತಿಂಗಳು ಕಡಿಮೆ ಆಗುತ್ತೆ ಹಾಲು.
ಇದ್ ಮೇಲೆ ಆ ಕರು ಏನ್ ಮಾಡ್ತೀರಿ?
ಕರು ಅದನ್ನ ಜೋಪಾನ ಮಾಡ್ತಾರೆ, ಎಲ್ಲಿ ಐತಿ ನೋಡಿ ಕರು, ಅದು ಹಸು ಆಗ್ತದೆ ಹೇಳಲಿಕ್ಕೆ.
ಮತ್ತೆ ಅದು ಹಸು ಆಗ್ತದೆ ಹಿಂಡ್ಲಿಕ್ಕೆ. ಹ್ಮ್.
ಅವು ಏನು ಹಸು ಕಾಗ ದಕ್ಕದ ಕರಗಳನ್ನು ಕಾಮನು ಕಡಿಮೆ.
ಕಡಿಮೆ.
ಹೆಂಗ ಕಡಿಮೆ ಅಂದ್ರೆ ಸ್ವಲ್ಪ ಹಿಂಡುವಾಗ ಹಾಲು ಬಿಡ್ಲಿಲ್ಲ ಅಂದ್ರೆ ಕರಗಳನ್ನು ತಗ್ತೈತೆ, ಅದಕ್ಕೆ ಜಾಸ್ತಿ ಹಾಲು ಬಿಡಬಾರ್ದು, ಹಾಲು ಬಿಡಬಾರ್ದು, ಹಾಲು ಜಾಸ್ತಿ ಕುಡ್ಸಂಗಿಲ್ಲ.
ಹ್ಮ್. ಹ್ಮ್. ಹಾಲು ಬಿಡ್ಬಾರ್ದನ್ರಿ ಅದು? ಹಾಲು ಕುಡಿಸ್ಬಾರ್ದು ಅದಕ್ಕ. ಯಾಕ್ರಿ?
ಏನಾರ ಇಲ್ಲಿ ಬಿಡು ನಾವು ಅಂತ ಮರೆತು ಒಂದ್ ಸ್ವಲ್ಪ ಹಾಲು ಜಾಸ್ತಿ ಬಿಟ್ಟಿದ್ವಿ ಅಂದ್ರೆ ಕರ ಫೇಲ್ ಆಗುತ್ತೆ, ಸತ್ತೋಗುತ್ತೆ.
ಸತ್ತೋಗುತ್ತ? ಅಲ್ಲಣ್ಣ, ಈ ತಾನು ಇದ್ದದ ಕರುನೇ ಹಾಲು ಕುಡಿದ್ರ ಆ ಕರು ಸತ್ತೋಗುತ್ತಲ್ಲ,
ಇದು ಹಾಲು ಅಷ್ಟು ಕಂಟಿನ್ಯೂ ಇರ್ತಾರೆ ಸ್ಟ್ರಾಂಗ್.
ಸ್ಟ್ರಾಂಗ್ ಇರುತ್ತ. ಮತ್ ಮನುಷ್ಯರು ಕುಡಿದ್ರೆ ಹೆಂಗಪ್ಪ ಬಾಳೆ?
ಏ ಏನಾಗಲ್ಲ ಸರ್, ಏನಾಗಲ್ಲ, ಫ್ಯಾಕ್ಟ್ರಿಗೆ ಹೋಗುತ್ತಾ.
ಏನಾಗಲ್ಲ, ಫ್ಯಾಕ್ಟ್ರಿಗೆ ಹೋಗುತ್ತದು. ಹ್ಮ್.
ಆಮೇಲೆ ಇನ್ನೊಂದು ಅದಕ್ಕೆ ಇದು ಐತಲ್ರಿ ಸರ್, ಅವ್ರು ಏನ್ ಮಾಡ್ತಾರಂತ ಅವ್ರಿಗೆ ಗೊತ್ತದ.
ಹ್ಮ್. ವಾ ವಾ. ಸರಿ, ಈಗ ನಾಲ್ಕು ಹಸು ಸಾಗಾಣಿಕೆ ಮಾಡಕ್ಕೆ.
ಅದು ಹಾಲು ಕರುಗಳನ್ನು ಹೇಳ್ತತ ಸರ, ನೀವ್ ಹೇಳಿದ್ದೆಲ್ಲ ನನ್ಗೆ ಅರ್ಥ ಆಗುತ್ತಾ?
ಹ್ಮ್. ಹ್ಮ್ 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 ಹ್ಮ್.
ಅದ್ರ ಹಾಲ ಕುಡ್ದು ಅದ್ರ ಮಗಳು ಸಾಯ್ತೈತಿ ಅಂತ ನೀವು ನಮ್ಮನ್ ಕೇಳ್ತಾರಲ್ಲ.
ಹ್ಮ್ ಹ್ಮ್. ಮತ್ತ
ಈಗ ಅದು ಹೆಂಗಂದ್ರೆ ಗೊತ್ತರ ಸರ, ಇದ್ರ ಹಾಲು ಜಾಸ್ತಿ ಇರ್ತದ.
ಹ್ಮ್ ಬರ್ರಿ ಈ ಕಡೆ. ಹ್ಮ್. ಹ್ಮ್ ಅಲ್ಲೇ ಅದೇ ಕತ್ರಿ ತಕ್ಕೊಳ್ಳಿ.
ಹ್ಮ್ ಇದ್ರ ಹಾಲು ಜಾಸ್ತಿ ಇರ್ತತ. ಜವಾರಿ ಆಕಳದ ಗತಿ ನಿನಗ ಅರ್ಧ ಲೀಟ್ರ್ ಒಂದ್ ಲೀಟ್ರ್ ಹಿಂಡದಲ್ರಿ ಸರ್ ಅದು.
ಹ್ಮ್.